ನಮಸ್ತೆ, Ashwaveega News ಗೆ ಸ್ವಾಗತ. ದಿನದ ಪ್ರಮುಖ ಮೂರು ಸುದ್ದಿಗಳ in depth and in details ಅನ್ನ ನೀಡ್ತಾ ಹೋಗ್ತೀನಿ. ನಾನು ಕಾವ್ಯ ಆಚಾರ್. ದಿನದ ಪ್ರಮುಖ ಮೂರು ಸುದ್ದಿಗಳ ಮೊದಲನೇ ಸುದ್ದಿ, ಗೃಹ ಸಚಿವ ಪರಮೇಶ್ವರ್ ಮೇಲಿನ ಇಡಿ ರೇಡ್ಗೆ ಒಂದು ಬಿಗ್ ಟ್ವಿಸ್ಟ್ ಕೂಡ ಸಿಕ್ಕಿದೆ. ಗೃಹ ಸಚಿವ ಪರಮೇಶ್ವರ್ ಮೇಲಿನ ಇಡಿ ರೇಡ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಪರಮೇಶ್ವರ್ಗೂ ನಟಿ ರನ್ಯಾ ರಾವ್ಗೂ ನಂಟೇನಾದ್ರೂ ಇದೆಯಾ ಎನ್ನುವಂತಹ ಒಂದು ಪ್ರಶ್ನೆ ಉದ್ಭವವಾಗಿದೆ. ಗೋಲ್ಡ್ ಸ್ಮಗ್ಲಿಂಗ್ಗೆ ಸಹಕಾರವನ್ನ ನೀಡಿದ್ರ ಹಾಗಾದ್ರೆ ಗೃಹ ಸಚಿವರು? ನಟಿ ರನ್ಯಾ ಕೇಸ್ನ ಹಿನ್ನೆಲೆಯಲ್ಲಿ ನಡೀತಾ ಇದೆ ಇಡಿಯ ಒಂದು ಮೆಗಾ ರೇಡ್. ಹಲವು ಅನುಮಾನವನ್ನ ಹುಟ್ಟು ಹಾಕಿದೆ ಇಡಿ ಅಧಿಕಾರಿಗಳ ರೇಡ್. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮೇಲಿನೇ ಒಂದು ರೇಡ್ ಆಗಿರುವಂತದ್ದು. ಇವತ್ತು ಅವರ ಒಡೆತನದ ಕಾಲೇಜುಗಳಿಗೇನಿದೆ ಹಾಗೆ ಒಂದು ಶಿಕ್ಷಣ ಸಂಸ್ಥೆಗಳಿಗೇನಿದೆ, ಆ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ಅಧಿಕಾರಿಗಳು ರೇಡ್ ಅನ್ನ ಮಾಡಿದ್ರು. ಅದಾದ ನಂತರ ಕೆಲವೊಂದಷ್ಟು ಅನುಮಾನಗಳು ಕೂಡ ಉಂಟಾಗಿರುವಂತದ್ದು. ಆ ಒಂದು ಅನುಮಾನ ಏನು ಅಂದ್ರೆ, ನಟಿ ರನ್ಯಾ ರಾವ್ಗೂ ಕೂಡ ಹಾಗೆ ಆ ಶಿಕ್ಷಣದ ಸಂಸ್ಥೆಗಳಿಗೂ ಕೂಡ, ಅಂದ್ರೆ ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆಗಳಿಗೂ ಕೂಡ ಏನೋ ಒಂದು ಲಿಂಕ್ ಇದೆ ಎನ್ನುವಂತಹ ಆಂಗಲ್ ನಲ್ಲಿ ಈಗ ಇಡಿ ಅಧಿಕಾರಿಗಳು ಒಂದು ಮೆಗಾ ರೇಡ್ ಅನ್ನ ಮಾಡಲಾಗಿರುವಂತದ್ದು. ಇನ್ನ ಈ ಕುರಿತಂತೆ ಅನುಮಾನವನ್ನ ಕೂಡ ಹುಟ್ಟು ಹಾಕಿದೆ ಇಡಿ ಅಧಿಕಾರಿಗಳ ರೇಡ್. ಇನ್ನ ರನ್ಯಾ ರಾವ್ ಮತ್ತು ಸಚಿವರ ಮೆಡಿಕಲ್ ಕಾಲೇಜಿಗೂ ನಂಟೇನಾದ್ರೂ ಇದೆಯಾ ಎನ್ನುವಂತಹ ಪ್ರಶ್ನೆ ಎದುರಾಗಿದೆ. ವೈದ್ಯಕೀಯ ಸಂಸ್ಥೆಯಲ್ಲಿ ರನ್ಯಾ ರಾವ್ ಹಣ ಹೂಡಿಕೆ ಶಂಕೆ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಇನ್ನ ಸ್ಮಗ್ಲಿಂಗ್ ನಲ್ಲಿ ಕೇಳಿ ಬಂದಿದ್ದಂತಹ ಕೆಲ ರಾಜಕಾರಣಿಗಳ ಹೆಸರು. ಸ್ಮಗ್ಲಿಂಗ್ ಪ್ರಕರಣದಲ್ಲಿ ರನ್ಯಾ ಬಂಧನ ಮಾಡದಂತೆ ಹಲವರು ಒತ್ತಡವನ್ನ ಕೂಡ ಹಾಕಿದ್ರು. ಇನ್ನ ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಟಿ ರನ್ಯಾ ರಾವ್ ಅವರ ಒಂದು ಮದುವೆಯಲ್ಲೂ ಕೂಡ ಭಾಗಿಯಾಗಿದ್ರು. ಇಲ್ಲಿ ನೋಡಿ, ರನ್ಯಾ ರಾವ್ ಮತ್ತೆ ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಏನಿದ್ದಾರೆ, ಇವರಿಬ್ಬರ ಒಂದು ನಡುವೆ ಆ ಒಂದಷ್ಟು ರೀತಿಯ ಒಂದು ಲಿಂಕ್ ಏನಾದ್ರೂ ಇರಬಹುದಾ ಎನ್ನುವಂತಹ ಆಂಗಲ್ ನಲ್ಲೂ ಕೂಡ ಒಂದಷ್ಟು ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಇನ್ನ ಮೆಡಿಕಲ್ ಕಾಲೇಜ್ ಮೆಡಿಕಲ್ ಕಾಲೇಜ್ನಲ್ಲಿ ಈಗಾಗಲೇ ನಾವು ಹಿಂದೆ ಗಮನಿಸೋದಾದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಐದಾರು ವರ್ಷಗಳ ಹಿಂದೆ I T raid ಆಗಿತ್ತು. ಅದಾದ ನಂತರ ಆರು ವರ್ಷಗಳ ಬಳಿಕ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಇದೀಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದೇ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು ಅಂದ್ರೆ ಸಿದ್ಧಾರ್ಥ ಕಾಲೇಜಿಗೂ ಒಂದಷ್ಟು ನಂಟುಗಳೇನಾದ್ರೂ ಇರಬಹುದಾ, ಅಥವಾ I T ಅಧಿಕಾರಿಗಳು ನಡೆಸಿದಂತಹ ರೇಡ್ನ ಮುಂದುವರಿದಂತಹ ಭಾಗವೇ ಈ ಇಡಿ ಅಧಿಕಾರಿಗಳು ನಡೆಸ್ತಾ ಇರುವಂತಹ ದಾಳಿಯ ಎನ್ನುವಂತಹ ಒಂದಷ್ಟು ಅನುಮಾನಗಳು ಹಾಗೆ ಲಿಂಕ್ ಕೂಡ ಇಲ್ಲಿ ಪತ್ತೆ ಆಗ್ತಾ ಇರುವಂತದ್ದು. ಇನ್ನ ರನ್ಯಾ ರಾವ್ ಮತ್ತು ಸಚಿವರ ಮೆಡಿಕಲ್ ಕಾಲೇಜ್ಗೂ ನಂಟೇನಾದ್ರೂ ಇದೆಯಾ? ಇನ್ನ ವೈದ್ಯಕೀಯ ಸಂಸ್ಥೆಯಲ್ಲಿ ನಟಿ ರನ್ಯಾ ರಾವ್ ಅವರು ಹಣ ಏನಾದ್ರೂ ಹೂಡಿಕೆ ಮಾಡಿದ್ರಾ ಎನ್ನುವಂತಹ ಶಂಕೆಗಳು ಕೂಡ ವ್ಯಕ್ತವಾಗ್ತಾ ಇದೆ.
ಇನ್ನ ತೆರಿಗೆ ಪಾವತಿ ವಂಚನೆ ಹಾಗೂ ಮೆಡಿಕಲ್ ಸೀಟ್ ಬ್ಲಾಕಿಂಗ್ ಅಲ್ಲಿ ಈಗಾಗಲೇ ಆರೋಪ ಕೇಳಿ ಬಂದಿತ್ತು. ಈ ವಂಚನೆ ಆರೋಪದ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ಕೂಡ ನಡೆಸಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ರು. ಪರಮೇಶ್ವರ್ಗೆ ಸೇರಿದಂತಹ ಶಿಕ್ಷಣ ಸಂಸ್ಥೆಯ ಮೇಲೆ ಇಡಿ ಅಧಿಕಾರಿಗಳು ರೇಡ್ ಅನ್ನ ಕೂಡ ಮಾಡಿದ್ರು. ಇನ್ನ ತುಮಕೂರಲ್ಲಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಖರೀದಿಯನ್ನ ಮಾಡಿದ್ದಾರೆ ಎನ್ನುವಂತಹ ಆರೋಪಗಳು ಕೂಡ ಕೇಳಿ ಬಂದಿದೆ. ಕಾಲೇಜ್ ಆಗಿರಬಹುದು, ಕಲ್ಯಾಣ ಮಂಟಪವನ್ನ ಕೂಡ ಖರೀದಿ ಮಾಡಿದ್ದಾರೆ ತುಮಕೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಎನ್ನುವಂತಹ ಒಂದಷ್ಟು ಆರೋಪಗಳು ಕೂಡ ಕೇಳಿ ಬಂದಿರುವಂತದ್ದು. ಇನ್ನು ಅಕ್ರಮ ಹಣ ವರ್ಗಾವಣೆ ಆರೋಪದಲ್ಲೂ ಕೂಡ ಇಡಿ ಅಧಿಕಾರಿಗಳು ತನಿಖೆಯನ್ನ ಕೂಡ ನಡೆಸ್ತಾ ಇರುವಂತದ್ದು. ಒಟ್ಟಾರೆಯಾಗಿ ನೋಡೋದಾದ್ರೆ ಇಲ್ಲಿ ಇಡಿ ಅಧಿಕಾರಿಗಳು ಬೆಳ್ಳಂಬೆಳಿಗ್ಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಒಂದು ಶಾಕಿಂಗ್ ನ್ಯೂಸ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಇನ್ನ ಇಂಜಿನಿಯರಿಂಗ್ ಕಾಲೇಜ್ ಆಗಿರ್ಬೋದು, ಇದರ ಜೊತೆಗೆ ನೆಲಮಂಗಲದ ಟಿ ಬೇಗೂರಿನಲ್ಲಿರ್ತಕ್ಕಂಥ ಕಾಲೇಜು ಮೇಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸುತ್ತಾರೆ. ಇನ್ನು ಒಂಬತ್ತು ಕಾರ್ಗಳಲ್ಲಿ ಬಂದಂತಹ ಅಧಿಕಾರಿಗಳು ಬೆಳ್ಳಂಬೆಳಿಗ್ಗೆ ಪರಂಗೆ ಒಂದು ಶಾಕ್ ಅನ್ನ ಕೂಡ ನೀಡಿತ್ತು ಇಡಿ ಅಧಿಕಾರಿಗಳ ತಂಡ. ಇನ್ನ ಬೆಳಿಗ್ಗೆ ಒಂಬತ್ತು ಗಂಟೆಯಲ್ಲಿ ದಾಳಿಯನ್ನ ಮಾಡಿದ್ದಾರೆ ಅಧಿಕಾರಿಗಳು. ವಂಚನೆ ಆರೋಪದ ಮೇಲೆ ಇಡಿ ಅಧಿಕಾರಿಗಳು ರೇಡ್ ಅನ್ನ ಕೂಡ ಮಾಡಿರುವಂತದ್ದು. ಸಂಜೆಯಾದ್ರೂ ಕೂಡ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ ಇಡಿ ಅಧಿಕಾರಿಗಳು ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಪ್ರಿನ್ಸಿಪಾಲ್ ಕಚೇರಿಯಲ್ಲಿ ದಾಖಲೆಗಳ ಪರಿಶೀಲನೆಯನ್ನ ಕೂಡ ಮಾಡಲಾಗ್ತಾ ಇದೆ. ಇಂದು ಬೆಳ್ಳಂಬೆಳಿಗ್ಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಶಾಕ್ ಅನ್ನ ನೀಡಿತ್ತು ಇಡಿ ಅಧಿಕಾರಿಗಳ ತಂಡ. ಒಂಬತ್ತು ಕಾರ್ಗಳಲ್ಲಿ ಬಂದಂತಹ ಇಡಿ ಅಧಿಕಾರಿಗಳು ಒಂಬತ್ತು ಗಂಟೆಯಲ್ಲಿ ದಾಳಿಯನ್ನ ನಡೆಸಿರುವಂತದ್ದು. ಇನ್ನು ದಾಖಲೆಗಳ ಪರಿಶೀಲನೆಗೆ ಕೂಡ ಮುಂದಾಗಿದ್ರು. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಇದುವರೆಗೂ ಕೂಡ ದಾಖಲೆಗಳ ಒಂದು ಪರಿಶೀಲನೆಯನ್ನ ಮುಂದುವರಿಸ್ತಾರೆ ಇದ್ದಾರೆ. ಇನ್ನು ನಾಲ್ಕು ವರ್ಷದ ಹಿಂದೆ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ I T ಅಧಿಕಾರಿಗಳು ಪರಮೇಶ್ವರ್ ಒಡೆತನದಂತಹ ಸಿದ್ಧಾರ್ಥ ಕಾಲೇಜ್ ಮೇಲೂ ಕೂಡ ರೇಡ್ ಮಾಡಿರ್ತಾರೆ. ಅದು ಆಸ್ತಿ ತೆರಿಗೆಯ ಒಂದು ರೇಡ್ ಆಗಿರುತ್ತೆ, ಅಂದ್ರೆ I T raid ಆಗಿರುತ್ತೆ. ಮೆಡಿಕಲ್ ಸೀಟ್ ಅಕ್ರಮವಾಗಿ ಹಂಚಿಕೆ ಮಾಡಲಾಗ್ತಾ ಇದೆ ಎನ್ನುವಂತಹ ಆರೋಪ ಕೇಳಿ ಬಂದಿತ್ತು. ಆ ಒಂದು ಆರೋಪದ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ I T raid ಆಗುತ್ತೆ. ಅದರ ಮುಂದುವರಿದ ಭಾಗವೇ ಎರಡ್ ಸಾವಿರದ ಇಪ್ಪತ್ತೈದರ ಇಡಿ ಅಧಿಕಾರಿಗಳ ದಾಳಿ ಎನ್ನಲಾಗ್ತಾ ಇದೆ. ಇನ್ನು ಇಡಿ ದಾಳಿ ಬಗ್ಗೆ ಕಾಂಗ್ರೆಸ್ ನಾಯಕರು ಕೂಡ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದಾರೆ. ಇಡಿ ದಾಳಿ ಮಾಡಿದ್ದರ ಬಗ್ಗೆ ಗೊತ್ತಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ ಒಂದು ಕಡೆ. ಇನ್ನ ಸ್ಮಗ್ಲಿಂಗ್ ಕೇಸ್ನಲ್ಲಿ ಪರಂ ಭಾಗಿಯಾಗಿಲ್ಲ ಅಂತ ಡಿಕೆಶಿ ಅವರು ಮತ್ತೊಂದು ಕಡೆ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಇದರ ನಡುವೆ ಬಿಜೆಪಿ ಹಾಗೆ ಮೋದಿ ಸರ್ಕಾರದ ಹತಾಶೆ ಅಂತ ಸುರ್ಜೇವಾಲಾ ಅವರು ಕೂಡ ವಾಗ್ದಾಳಿಯನ್ನ ನಡೆಸಿರುವಂತದ್ದು. ಇಡಿ ಅಧಿಕಾರಿಗಳ ಒಂದು ಇಡಿ ದಾಳಿಯ ಬಗ್ಗೆ ಒಬ್ಬೊಬ್ಬ ನಾಯಕರು ಕೂಡ ಒಂದೊಂದು ರೀತಿಯಲ್ಲಿ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ.
ಇನ್ನ ಎರಡ್ ಸಾವಿರದ ಹತ್ತೊಂಬತ್ತರ ದಾಳಿಯ ಸಂದರ್ಭದಲ್ಲಿ ಪರಮೇಶ್ವರ್ ಅವರ ಆಪ್ತ ಸಹಾಯಕ ರಮೇಶ್ ಅನ್ನೋರನ್ನ ಕೂಡ ವಿಚಾರಣೆಗೆ ಒಳಪಡಿಸಲಾಗತ್ತೆ. ಇನ್ನ ಈ ಬೆಳವಣಿಗೆಯ ನಂತರ ಅವರು ಆತ್ಮಹತ್ಯೆಗೂ ಕೂಡ ಶರಣಾಗ್ತಾರೆ. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಅಂದ್ರೆ ಐದಾರು ವರ್ಷಗಳ ಬಳಿಕ ಎರಡ್ ಸಾವಿರದ ಇಪ್ಪತ್ತೈದರ ಇಡಿ ರೇಡ್ನ ಒಂದು ಮುಂದುವರಿದಂತಹ ಭಾಗ ಏನಾಗಲಿದೆ ಕಾದ್ ನೋಡ್ಬೇಕಾಗಿದೆ. ಇನ್ನ ಈ ಕುರಿತಂತೆ ಯಾವೆಲ್ಲ ನಾಯಕರು ಏನೇನ್ ಹೇಳಿಕೆ ನೀಡಿದ್ದಾರೆ ನೋಡ್ಕೊಂಡು ಬರೋಣ.
ಎಲ್ಲ ಹೆಂಗ್ರಿ ಕೇಳ್ತೀರಿ?
ಸ್ವಲ್ಪ ಸ್ವಲ್ಪ ದೂರ ಇಟ್ಟು.
ಅಲ್ಲ, ರಾಜಕೀಯ ಪ್ರೇರಿತನ ಅಂತಾರ ಸರ್?
ನನ್ಗೆ ಗೊತ್ತಿಲ್ಲ, ಕೇಳ್ಬಿಟ್ಟು ಹೇಳ್ತೀನಿ. ಇದೆಲ್ಲ ಹೆಂಗ್ರಿ ಕೇಳ್ತೀರಿ?
ಸ್ವಲ್ಪ ಸ್ವಲ್ಪ ದೂರ ಇಟ್ಟು.
ಅಲ್ಲ, ರಾಜಕೀಯ ಪ್ರೇರಿತನ ಅಂತಾರ ಸರ್?
ನನ್ಗೆ ಗೊತ್ತಿಲ್ಲ, ಕೇಳ್ಬಿಟ್ಟು ಹೇಳ್ತೀನಿ.
Saying that it is it is a follow-up of Ranya Rao's case. Your take on that?
No, I don't know. In, I think I'm sure that uh, uh, in no way my Home Minister is involved with uh, any of such case. He's a very decent, simple man. I think uh, he might have uh, some of them come and meet, common man come and meet and go. I think uh, no way Parameshwara is involved in such case.
So you're going for the city.
ಇದು ಒಂದು ಕಡೆಯಾದ್ರೆ ಇನ್ನೊಂದು ಕಡೆ ನೋಡೋದಾದ್ರೆ ರನ್ಯಾರಾವ್ ಹಾಗೆ ಸಿದ್ಧಾರ್ಥ ಕಾಲೇಜಿನ ನಡುವೆ ಹಣ ವರ್ಗಾವಣೆ ಆಗಿದೆ ಎನ್ನುವಂತಹ ಒಂದು ಶಂಕೆ ಕೂಡ ವ್ಯಕ್ತವಾಗಿರುವಂತದ್ದು. ಇನ್ನ ಚಿನ್ನ ಅಕ್ರಮ ಸಾಗಾಟ ಪ್ರಕರಣದಲ್ಲಿ ಜೈಲಿನಲ್ಲಿದ್ದಾರೆ ನಟಿ ರನ್ಯಾರಾವ್. ಇನ್ನ ರನ್ಯಾರಾವ್ ಹಾಗೆ ಸಿದ್ಧಾರ್ಥ ಕಾಲೇಜಿನ ನಡುವೆ ಒಂದು ಹಣ ವರ್ಗಾವಣೆ ಆಗಿರಬಹುದು ಎನ್ನುವಂತಹ ಶಂಕೆಯ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ ಎನ್ನಲಾಗ್ತಾ ಇರುವಂತದ್ದು. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ಪಡಿತಾ ಹೋಗೋಣ. ಎಸ್, ಈ ಕುರಿತಂತೆ ನಮ್ಮ ಪ್ರತಿನಿಧಿ ಅಜಯ್ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಇನ್ನ ಎಸ್ ಅಜಯ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗೋದಾದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತಹ ಆ ಒಂದು I T ರೇಡ್ಗೂ ಹಾಗೆ ಇವಾಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂತಹ ಈ ಒಂದು ಇಡಿ ಅಧಿಕಾರಿಗಳ ದಾಳಿಗೂ ಲಿಂಕ್ ಇದೆಯಾ? ಇನ್ನ ರನ್ಯಾರಾವ್ ಅವರ ಒಂದು ಹೆಸರು ಕೂಡ ಕೇಳಿ ಬರ್ತಾ ಇರುವಂತದ್ದು. ಇನ್ನ ಈ ಕುರಿತಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ?
ಖಂಡಿತವಾಗ್ಲೂ ಕಾವ್ಯ, ಈ ಒಂದು ವಿಚಾರವಾಗಿ ಈಗಾಗಲೇ ರನ್ಯಾರಾವ್ ಕೇಸನ್ನು ಕೂಡ ಈಗಾಗಲೇ ಈ ಒಂದು ರೈಡ್ನಲ್ಲಿ ಈಗಾಗಲೇ ತಳಕಾಗ್ತಾ ಆಗ್ತಾ ಇರುವಂಥದ್ದು. ಯಾಕಂತಂದ್ರೆ ರನ್ಯಾರಾವ್ ಕೇಸಲ್ಲೂ ಕೂಡ ಎಲ್ಲೋ ಒಂದ್ ಕಡೆ ಕೆಲವೊಬ್ರು ನಾಯಕರ ಹೆಸರು, ಸಚಿವರ ಹೆಸರು ಕೂಡ ಕೇಳಿ ಬಂದಿತ್ತು. ಅವರೇನ ಪರಮ್ ಅಂತ ಹೇಳಿ ಈಗಾಗಲೇ ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇರುವಂಥದ್ದು. ಯಾಕಂದ್ರೆ ರನ್ಯಾರಾವ್ನ ಏನು ಇಡಿ ಅಧಿಕಾರಿಗಳು ಸಾಕಷ್ಟು ದಿನ ಇಂಟ್ರಾಗೇಷನ್ ಮಾಡಿದ್ರು, ಅದರ ಜೊತೆಗೆ ಡಿ ಆರ್ ಐ ಅಧಿಕಾರಿಗಳು ಕೂಡ ಇಂಟ್ರಾಗೇಷನ್ ಮಾಡಿದ್ರು. ಅವರು ಕೆಲವೊಂದು ಸುಳಿವನ್ನು ಏನಾದರೂ ಕೊಟ್ಟಿದ್ದಾರೆ ಅನ್ನೋ ಒಂದು ಅನುಮಾನದ ಮೇಲೂ ಕೂಡ ಇವತ್ತು ರೈಡ್ ಆಗಿರುವಂತ ಶಂಕೆ ಇದೆ ಅಂತಾನು ಕೂಡ ಹೇಳಲಾಗ್ತಾ ಇರುವಂತದ್ದು. ಇನ್ನೊಂದು ವಿಚಾರಕ್ಕೆ ಯಾಕೆ ರೈಡ್ ಆಗಿದೆ ಅಂದ್ರೆ, ಇಲ್ಲೆಲ್ಲೋ ಒಂದ್ ಕಡೆ ಮೆಡಿಕಲ್ ಸೀಟು ಬ್ಲಾಕಿಂಗ್ ವಿಚಾರ ಅಂತ ಹೇಳಿ ಹೇಳಲಾಗ್ತಾ ಇರುವಂತದ್ದು. ಯಾಕಂದ್ರೆ Siddhartha one of the most ಬೇರೆ ರೀತಿಯಾದಂಥ ಒಂದು ಕಾಲೇಜ್ ಅಂತ ಹೇಳ್ಬೋದು. ಯಾಕಂದ್ರೆ ಆ ಒಂದು ಕಾಲೇಜ್ನಲ್ಲಿ ಸೀಟ್ ಸಿಗಬೇಕು ಅಂದ್ರೆ ಪ್ರತಿಯೊಬ್ಬರು ಕೂಡ ಕೋಟ್ಯಾಂತರ ರೂಪಾಯಿ ಹಣವನ್ನು ಕೊಡಬೇಕಾಗತ್ತೆ. ಸೊ ಹೀಗಾಗಿ ಆ ಒಂದು ವಿಚಾರದಲ್ಲಿ ಒಂದು ಕಾಲೇಜಿನ ಆಡಳಿತ ಮಂಡಳಿನೇ ಸೀಟು ಬ್ಲಾಕ್ ಮಾಡಿ ಆ ನಂತರ ಮತ್ತೆ ಎಲ್ಲೊಂದ್ ಕಡೆ ಬ್ಲಾಕ್ ಅಲ್ಲಿ ಅದನ್ನ ಮಾರಾಟ ಮಾಡ್ತಿದ್ದಾರೆ ಅನ್ನೋ ಒಂದು ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಸೊ ಹೀಗಾಗಿ ಆ ಒಂದು ವಿಚಾರವನ್ನ ಇಟ್ಕೊಂಡು ಕೂಡ ಈಗಾಗಲೇ ಇಡಿ ಅಧಿಕಾರಿಗಳು ಕೂಡ ರೈಡ್ ಮಾಡಿರುವಂತದ್ದು. ಯಾಕಂದ್ರೆ ಇನ್ನೊಂದು ವಿಚಾರ ಏನಂತಂದ್ರೆ ಇಲ್ಲಿ ಸಾಕಷ್ಟು ಜನ ಪೇರೆಂಟ್ಸ್ ಏನಿದ್ದಾರೆ ಅವರು ಕೂಡ ಇಲ್ಲಿ ಇಡಿ ಅಧಿಕಾರಿಗಳಿಗೆ ಪತ್ರಗಳನ್ನ ಕೂಡ ಬರೆದಿದ್ದಾರೆ ಮತ್ತೆ ಕಂಪ್ಲೇಂಟ್ ಅನ್ನು ಕೂಡ ರೈಸ್ ಮಾಡಿದ್ದಾರೆ ಅನ್ನೋ ಒಂದು ಅಂಶಗಳು ಕೂಡ ಈಗಾಗಲೇ ಗೊತ್ತಾಗ್ತಾ ಇರುವಂತದ್ದು. ಈ ಎಲ್ಲ ಅಂಶವನ್ನು ಇಟ್ಕೊಂಡು ಈಗಾಗಲೇ ಇಡಿ ಅಧಿಕಾರಿಗಳು ಇವತ್ತು ಬೆಳಗಿಂದನೂ ಕೂಡ ಈಗಾಗಲೇ ರೈಡ್ ಕಂಟಿನ್ಯೂ ಮಾಡಿದ್ದಾರೆ. ಇನ್ನು ನೆಲಮಂಗಲದಲ್ಲಿರುವಂತಹ ಕಾಲೇಜ್ ಆಗಿರ್ಬೋದು ಮತ್ತೆ ತುಮಕೂರಲ್ಲಿರುವಂತಹ ಕಾಲೇಜ್ ಆಗಿರ್ಬೋದು, ಎಲ್ಲಾ ಕಡೆನೂ ಕೂಡ ಈಗಾಗಲೇ ಏನು ಹದಿನೈದಕ್ಕೂ ಹೆಚ್ಚು ಇಡಿ ಅಧಿಕಾರಿಗಳು ಈಗಾಗಲೇ ರೈಡ್ ಕಂಟಿನ್ಯೂ ಮಾಡಿದ್ದಾರೆ. ಮತ್ತೆ ಅಲ್ಲೂ ಕೂಡ ಪ್ರಿನ್ಸಿಪಲ್ ಚೇಂಬರ್ ಆಗಿರ್ಬೋದು ಮತ್ತೆ ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಆಗಿರ್ಬೋದು, ಇಲ್ಲ ಎಲ್ಲಾ ಕಡೆನೂ ಕೂಡ ಅವರಿಗೆ ಬೇಕಾಗಿರುವಂತಹ ಏನು ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಕೆಲವೊಂದು ಕಡತಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಇದರ ಜೊತೆಗೆ ಈ ಕಳೆದ ವರ್ಷ ಆಗಿರ್ಬೋದು ಮತ್ತೆ ಈ ವರ್ಷ ಆಗಿರ್ಬೋದು ಅಲ್ಲಿ ಆಗಿರುವಂತಹ ಹಣದ ಟ್ರಾನ್ಸಾಕ್ಷನ್ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಈಗಾಗಲೇ ಇಡಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಾ ಇರುವಂತದ್ದು. ಇಡಿ ಎಂಟ್ರಿ ಕೊಟ್ಟಿದೆ ಅಂದ್ರೆ ಅಲ್ಲಿ ಏನೋ ಲಕ್ಷದಲ್ಲಿ ಇರೋದಿಲ್ಲ ಅಮೌಂಟ್, ಯಾವಾಗಲೂ ಕೂಡ ಕೋಟಿ ದಾಟಿರತ್ತೆ. ಸೊ ಹೀಗಾಗಿ ಕೋಟ್ಯಾಂತರ ರೂಪಾಯಿ ಹಣ ಎಲ್ಲೊಂದ್ ಕಡೆ ಬ್ಲಾಕ್ ವಿಚಾರವಾಗಿ ಕೂಡ ಬರ್ತಾ ಇದೆ ಅಂತ ಹೇಳಿ ಈಗಾಗಲೇ ಗೊತ್ತಾಗ್ತಾ ಇರುವಂತದ್ದು. ಕಪ್ಪು ಹಣ ಓಡಾಡಿದೆ ಅಂತ ಹೇಳಿ ಈಗಾಗಲೇ ಗೊತ್ತಾಗ್ತಿರುವಂತದ್ದು. ಇದರ ಜೊತೆಗೆ ಇನ್ನು ಪರಮೇಶ್ವರ್ ಅವ್ರು ಏನಿದ್ದಾರೆ ಅವರು ಕೂಡ ಸಾಕಷ್ಟು ಏನು ಬೇರೆ ತುಮಕೂರು ಆಗಿರ್ಬೋದು, ಇನ್ನು ಇತರೆ ಕಡೆಗಳಲ್ಲಿ ಬೆಂಗಳೂರು ಆಗಿರ್ಬೋದು, ಎಲ್ಲಾ ಕಡೆಯಲ್ಲೂ ಕೂಡ ಆಸ್ತಿಗಳನ್ನ ಖರೀದಿ ಮಾಡಿದ್ದಾರೆ ಮತ್ತೆ ಬೇರೆ ಕಾಲೇಜನ್ನು ಕೂಡ ಖರೀದಿ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಇರುವಂತದ್ದು. ಅವೆಲ್ಲವನ್ನು ಕೂಡ ಇಟ್ಕೊಂಡು ಈಗಾಗಲೇ ನಾಲ್ಕೈದು ಆಂಗಲ್ಗಳಲ್ಲೂ ಕೂಡ ಇಡಿ ಅಧಿಕಾರಿಗಳು ಈಗಾಗಲೇ ಸರ್ಚನ್ನು ಕೂಡ ಕಂಟಿನ್ಯೂ ಮಾಡಿರುವಂಥದ್ದು. ಇನ್ನು ಇಡಿ ಅಧಿಕಾರಿಗಳ ಸರ್ಚ್ ಏನು ಮುಗ್ದ ನಂತರದಲ್ಲೇ ಯಾವ ವಿಚಾರಕ್ಕೆ ಇಲ್ಲಿ ರೈಡ್ ಆಗಿದೆ, ರನ್ಯಾರಾವ್ ವಿಚಾರನ ಅಥವಾ ಸೀಟ್ ಬ್ಲಾಕಿಂಗ್ ವಿಚಾರನ ಅಥವಾ ಇಲ್ಲಿ ಬ್ಲ್ಯಾಕ್ ಮನಿನ ಅನ್ನೋದ್ರ ಬಗ್ಗೆ ಸ್ಪಷ್ಟೀಕರಣ ಬರಬೇಕಾಗಿದೆ. ಸೊ ಹೀಗಾಗಿ ಇವತ್ತು ಇನ್ನೂ ಕೂಡ ರೈಡ್ ಕಂಟಿನ್ಯೂ ಆಗಿದೆ ಅನ್ನೋ ಒಂದು ಮಾಹಿತಿ ಕೂಡ ಸಿಗ್ತಾ ಇರುವಂಥದ್ದು. Kavya.
Yes, thank you Ajay ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸುದ್ದಿ ಮುಂದುವರಿಯುತ್ತೆ ಆಫ್ಟರ್ ಎ ಶಾರ್ಟ್ ಬ್ರೇಕ್.
ನಿನ್ನೆ ಪ್ರವಾಹದಲ್ಲಿ ಬೆಂಗಳೂರು ಜಳಜಳ, ಸಿಎಂ ಬರ್ತಾರೆ ಅಂತ ಪ್ರದಕ್ಷಿಣೆಯೋ ಪರಿಹಾರವೋ ವೀಕ್ಷಿಸಿ ಐದು ಐವತ್ತೇಳಕ್ಕೆ ನೇರ ಪ್ರಸಾರದಲ್ಲಿ.
Welcome back. ಇನ್ನು ಸರ್ಕಾರದ ವಿರುದ್ಧ ಸ್ಮಾರ್ಟ್ ಮೀಟರ್ ಹಗರಣದ ಆರೋಪ ಕೇಳಿ ಬಂದಿದೆ. ಗವರ್ನರ್ ಅಂಗಳವನ್ನ ತಲುಪಿದೆ ಈ ಸ್ಮಾರ್ಟ್ ಮೀಟರ್ ಹಗರಣ. ಸರ್ಕಾರದ ವಿರುದ್ಧ ಸ್ಮಾರ್ಟ್ ಮೀಟರ್ ಹಗರಣ ಆರೋಪ ಕೇಳಿ ಬಂದಿದ್ದು, ಇನ್ನ ಗವರ್ನರ್ ಅಂಗಳವನ್ನ ತಲುಪಿದೆ ಸ್ಮಾರ್ಟ್ ಮೀಟರ್ ಹಗರಣ. ರಾಜ್ಯಪಾಲ ಗೆಹ್ಲೋಟನ್ನ ಗೆಹ್ಲೋಟ್ ಅವರನ್ನ ಬಿಜೆಪಿಯ ನಿಯೋಗ ಭೇಟಿ ಮಾಡಿದೆ. ಆರ್ ಅಶೋಕ್, ಅಶ್ವಥ್ ನಾರಾಯಣ್ ನೇತೃತ್ವದ ತಂಡ ಭೇಟಿ ಮಾಡಿರುವಂತದ್ದು ರಾಜ್ಯಪಾಲರನ್ನ. ಗವರ್ನರ್ ಜೊತೆ ಸ್ಮಾರ್ಟ್ ಮೀಟರ್ ಹಗರಣದ ಬಗ್ಗೆ ಚರ್ಚೆಯನ್ನ ಕೂಡ ನಡೆಸಲಾಗಿದೆ. ಕೆಜೆ ಜಾರ್ಜ್ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿಗೆ ಮನವಿಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಇಂಧನ ಸಚಿವರ ಮೇಲೆ ಕ್ರಮಕ್ಕೆ ನಿಯೋಗದಿಂದ ಒತ್ತಾಯ ಕೂಡ ಮಾಡಲಾಗಿರುವಂತದ್ದು. ಇನ್ನು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಲು ಬಂದಂತಹ ಬಿಜೆಪಿ ಮನವಿಯನ್ನ ಕೂಡ ಸಲ್ಲಿಕೆ ಮಾಡಿದೆ. ಇನ್ನ ಸರ್ಕಾರದ ವಿರುದ್ಧ ಸ್ಮಾರ್ಟ್ ಮೀಟರ್ ಹಗರಣ ಆರೋಪ ಕೇಳಿ ಬಂದಿರುವಂತದ್ದು. ಇನ್ನ ಗವರ್ನರ್ ಅಂಗಳವನ್ನ ಕೂಡ ತಲುಪಿರುವಂತದ್ದು ಈ ಸ್ಮಾರ್ಟ್ ಮೀಟರ್ ಹಗರಣ. ಇನ್ನ ರಾಜ್ಯಪಾಲ ಗೆಹ್ಲೋಟ್ ಅವರನ್ನ ಬಿಜೆಪಿಯ ನಿಯೋಗ ಭೇಟಿ ಮಾಡಿದೆ. ಈ ಕುರಿತಂತೆ ಒಂದಷ್ಟು ಮಾಹಿತಿಗಳನ್ನ ಹಾಗೆ ಚರ್ಚೆಯನ್ನ ಕೂಡ ಮಾಡಿರುವಂತದ್ದು. ಇನ್ನ ಈ ಕುರಿತಂತೆ ನೋಡೋದಾದ್ರೆ ಹಿಂದೆ ಒಂದು ಅಭಿಯಾನವನ್ನ ಕೂಡ ಮಾಡಲಾಗಿತ್ತು. ಆ ಒಂದು ಅಭಿಯಾನದ ಒಂದು ಪ್ರಮುಖವಾದಂತಹ ಮಾಹಿತಿಯನ್ನ ಕೂಡ ನೀಡ್ತಾ ಹೋಗ್ತೀನಿ. ಒಟ್ಟಾರೆಯಾಗಿ ಈ ಸ್ಮಾರ್ಟ್ ಮೀಟರ್ ಹಗರಣ ಆರೋಪ ಏನಿದೆ, ಬಿಜೆಪಿ ನಾಯಕರು ಒಂದಲ್ಲ ಒಂದು ರೀತಿಯಲ್ಲಿ ಆರೋಪವನ್ನ ಮಾಡ್ತಾ ಇದ್ದಾರೆ, ಒಂದಲ್ಲ ಒಂದು ರೀತಿಯಲ್ಲಿ ಹೇಳಿಕೆಯನ್ನ ಕೂಡ ನೀಡ್ತಾ ಇದ್ದಾರೆ. ಆರ್ ಅಶೋಕ್ ಅವರಾಗಿರ್ಬೋದು, ಇನ್ನು ಅಶ್ವಥ್ ನಾರಾಯಣ್ ಅವರು ಆಗಿರ್ಬೋದು, ಇವರ ನೇತೃತ್ವದಲ್ಲಿ ಒಂದು ತಂಡವನ್ನ ರಚನೆ ಮಾಡಲಾಗಿತ್ತು. ಇವರ ತಂಡ ಭೇಟಿಯನ್ನ ನೀಡಿದೆ. ಇನ್ನು ಗವರ್ನರ್ ಜೊತೆ ಸ್ಮಾರ್ಟ್ ಮೀಟರ್ ಹಗರಣದ ಬಗ್ಗೆ ಚರ್ಚೆಯನ್ನ ಕೂಡ ಮಾಡಲಾಗಿರುವಂತದ್ದು. ಹಾಗೆ ಕೆಜೆ ಜಾರ್ಜ್ ವಿರುದ್ಧ ಜಾಗೃತಿ ಹಾಗೂ ಆನ್ಲೈನ್ ಮೂಲಕ ಸಹಿ ಅಭಿಯಾನವನ್ನ ಕೂಡ ಮಾಡಲಾಗಿತ್ತು. ಈ ಹಿಂದೆ ಸ್ಮಾರ್ಟ್ ಮೀಟರ್ ಹಗರಣ ವಿರುದ್ಧ ಅಭಿಯಾನಕ್ಕೆ ಚಾಲನೆಯನ್ನ ಕೂಡ ನೀಡಿದ್ರು ಶಾಸಕ ಅಶ್ವಥ್ ನಾರಾಯಣ್. ಸಮಾಜ, ಸರ್ಕಾರ ಗಮನ ಸೆಳೆಯುವಂತಹ ನಿಟ್ಟಿನಲ್ಲಿ ಕ್ಯಾಂಪೇನ್ ಅನ್ನ ಮಾಡಲಾಗಿತ್ತು. ಈ ಹಿಂದೆ ಸ್ಮಾರ್ಟ್ ಮೀಟರ್ ಹಗರಣದ ವಿರುದ್ಧ ಅಭಿಯಾನವನ್ನ ಮಾಡಲಾಗಿತ್ತು. ಜನಜಾಗೃತಿಯನ್ನ ಮೂಡಿಸಬೇಕಾಗಿತ್ತು. ಅದರ ಜೊತೆಗೆ ಆನ್ಲೈನ್ ಮೂಲಕ ಒಂದು ಸಹಿ ಅಭಿಯಾನವನ್ನ ಕೂಡ ಮಾಡಲಾಗಿತ್ತು. ಈ ಒಂದು ಅಭಿಯಾನಕ್ಕೆ ಶಾಸಕ ಅಶ್ವಥ್ ನಾರಾಯಣ್ ಅವರು ಚಾಲನೆಯನ್ನ ಕೂಡ ನೀಡಿದ್ರು. ಸಮಾಜ ಆಗಿರಬಹುದು, ಸರ್ಕಾರದ ಗಮನ ಸೆಳೆಯುವಂತಹ ನಿಟ್ಟಿನಲ್ಲಿ ಈ ಕ್ಯಾಂಪೇನ್ ಅನ್ನ ಮಾಡಲಾಗಿತ್ತು. ಸ್ಮಾರ್ಟ್ ಮೀಟರ್ ಯೋಜನೆ ಒಂದು ಸ್ಮಾರ್ಟ್ ಹಗರಣ ಅಂತಾನೆ ಹೇಳ್ಬೋದು. ಇನ್ನ ಈ ಒಂದು ಸ್ಮಾರ್ಟ್ ಮೀಟರ್ ಹಗರಣವನ್ನ ಯಾವ ರೀತಿ ಮಾಡಿರಬಹುದು ಎನ್ನುವಂತಹ ಕೆಲವೊಂದಷ್ಟು ಪ್ರಮುಖವಾದಂತಹ ಮಾಹಿತಿಗಳನ್ನ ಬಿಜೆಪಿ ನಿಯೋಗ ಕಲೆಕ್ಟ್ ಮಾಡಿಕೊಂಡಿದೆ. ಈ ಕುರಿತಂತೆ ಒಂದು ಆರೋಪದ ಒಂದು ಪಟ್ಟಿಯನ್ನ ಸಿದ್ಧ ಮಾಡಿಕೊಂಡಿರುವಂತದ್ದು. ಆ ನಂತರ ಇದೀಗ ರಾಜ್ಯಪಾಲರನ್ನ ಭೇಟಿಯಾಗಿರುವಂತದ್ದು. ಇನ್ನ ಒಂದು ಫೋಟೋ ಲಭ್ಯವಾಗಿರುವಂತದ್ದು ಅಂದ್ರೆ ಅಶ್ವಥ್ ನಾರಾಯಣ್ ಅವರು ಹಾಗೆ ಆರ್ ಅಶೋಕ್ ಅವರ ಒಂದು ನೇತೃತ್ವದಲ್ಲಿ ತನ್ ರಚನೆಯಾದಂತಹ ತಂಡ ರಾಜ್ಯಪಾಲ ತಾಹರ್ ಚಂದ್ ಗೆಹ್ಲೋಟ್ ಅವರನ್ನ ಭೇಟಿ ಮಾಡಲಾಗಿರುವಂತದ್ದು. ಆ ಒಂದು ಫೋಟೋ ಲಭ್ಯವಾಗಿದೆ. ಇನ್ನ ಕರೆಂಟ್ ಶಾಕ್ ಅಂದ್ರೆ ಯಾವ್ಯಾವ ರೀತಿಯಲ್ಲಿ ಕರೆಂಟ್ ಶಾಕ್ ಅನ್ನ ನೀಡ್ತಾ ಇದೆ ರಾಜ್ಯದ ಜನತೆಗೆ ಈ ಒಂದು ರಾಜ್ಯ ಕಾಂಗ್ರೆಸ್ ಸರ್ಕಾರ.
ಇನ್ನ ಸ್ಮಾರ್ಟ್ ಮೀಟರ್ ಯೋಜನೆಯಲ್ಲಿ ದೊಡ್ಡ ಹಗರಣವೇ ನಡೆದಿದೆ ಎನ್ನುವಂತಹ ಆರೋಪ ಕೇಳಿ ಬಂದಿದೆ. ಇನ್ನ ರಾಜ್ಯಪಾಲರ ಭೇಟಿಯ ಬಳಿಕ ಅಶ್ವಥ್ ನಾರಾಯಣ್ ಕೂಡ ಹೇಳಿಕೆಯನ್ನ ನೀಡಿದ್ದಾರೆ. ಹಗರಣದ ಬಗ್ಗೆ ರಾಜ್ಯಪಾಲರ ಜೊತೆ ಚರ್ಚೆಯನ್ನ ನಡೆಸಿದ್ದೇವೆ. ಈ ಕುರಿತಂತೆ ಸರ್ಕಾರದ ಹಗಲು ದರೋಡೆ ಹಾಗೆ ಸಾವಿರಾರು ಕೋಟಿ ಲೂಟಿ ಮೋಸ ಮಾಡಿರುವ ಬಗ್ಗೆ ಗವರ್ನರ್ ಗಮನಕ್ಕೆ ತಂದಿದ್ದೇವೆ. ಈಗಾಗಲೇ ಹಗರಣದ ವಿರುದ್ಧ ಲೋಕಾಯುಕ್ತಕ್ಕೆ ದೂರನ್ನ ಕೂಡ ನೀಡಲಾಗಿದೆ. ಎಫ್ಐಆರ್ ದಾಖಲು ಮಾಡಬೇಕು ಅಂತ ಅಶ್ವಥ್ ನಾರಾಯಣ್ ಅವರು ಆಗ್ರಹವನ್ನ ಕೂಡ ಮಾಡ್ತಿದ್ದಾರೆ. ಎಸ್, ಹಾಗಾದ್ರೆ ಅಶ್ವಥ್ ನಾರಾಯಣ್ ಅವರು ಏನ್ ಮಾತನಾಡಿದ್ದಾರೆ ನೋಡ್ಕೊಂಡು ಬನ್ನಿ.
ಈ ವಿಚಾರದಲ್ಲಿ ಸ್ಮಾರ್ಟ್ ಮೀಟರ್ ವಿಚಾರದಲ್ಲಿ ಅವರ ಜೊತೆಯಲ್ಲಿ ಚರ್ಚೆಯನ್ನು ಮಾಡಿದು ಯಾವ ರೀತಿ ಈ ಹಗರಣ ಆಗಿದೆ, ಹಗಲು ದರೋಡೆ ಆಗ್ತಿದೆ, ಗ್ರಾಹಕರಿಗೆ ಅನ್ಯಾಯ ಆಗ್ತಿದೆ, ಸಾವಿರಾರು ಕೋಟಿಯನ್ನ ಲೂಟಿಯನ್ನ ಮಾಡ್ತಿದ್ದಾರೆ ಇಂಧನ ಇಲಾಖೆ ಹಾಗೂ ರಾಜ್ಯ ಸರ್ಕಾರ ಮತ್ತು ಇತರ ಅಧಿಕಾರಿಗಳು. ಈ ವಿಚಾರದಲ್ಲಿ ರಾಜ್ಯಪಾಲರ ಗಮನಕ್ಕೆ ತಂದು ಚರ್ಚೆಯನ್ನು ಮಾಡಿದ್ದೀವಿ. ಈಗಾಗಲೇ ಈ ವಿಚಾರದಲ್ಲಿ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಅನ್ನ ದಾಖಲು ಮಾಡಿದ್ವಿ. ಕಂಪ್ಲೇಂಟ್ ಅನ್ನ ಎಲ್ಲ ದಾಖಲೆ ಸಮೇತ ದಾಖಲನ್ನ ಮಾಡಿದ್ದೀವಿ. ಇದುವರೆಗೂ ಎಫ್ I R ಆಗಿಲ್ಲ. ಹಾಗಾಗಿ ವಿಚಾರದಲ್ಲಿ ಮತ್ತೊಮ್ಮೆ ಲೋಕಾಯುಕ್ತಕ್ಕೆ ರಿಮೈಂಡರ್ ಅನ್ನು ಕೊಟ್ಟು ಒಂದು ಕೊನೆಯನ್ನ ಮುಟ್ಟಿಸ್ಬೇಕು, ತಾರ್ಕಿಕ ಅಂತ್ಯನ ಕಾಣಬೇಕು. ಸಂಬಂಧಪಟ್ಟ ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡಂತ ಇಂಧನ ಸಚಿವರು ಮತ್ತು ಇತರ ಅಧಿಕಾರಿಗಳು ಏನು ಗುತ್ತಿಗೆಯನ್ನು ಕೊಟ್ಟು ಕಾನೂನಿನ ಉಲ್ಲಂಘನೆಯನ್ನ ಮಾಡಿ ಹಗಲು ದರೋಡೆಯಾಗಿ ಅಧಿಕಾರ ದುರ್ಬಳಕೆಯನ್ನ ಮಾಡಿಕೊಂಡಿರುವಂತ ಭ್ರಷ್ಟಾಚಾರ ಆಗಿರುವಂತ ಸ್ಮಾರ್ಟ್ ಮೀಟರ್ ಹಗರಣವನ್ನ ತಾರ್ಕಿಕ ಅಂತ್ಯವನ್ನ ತಲುಪಿಸ್ಲಿಕ್ಕೆ ಏನೆಲ್ಲ ಪ್ರಯತ್ನವನ್ನ ಮಾಡಬೇಕು, ಯಾವ ರೀತಿ ಕ್ರಮವನ್ನ ವಹಿಸ್.
ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿವೇಕ್. ಎಸ್ ವಿವೇಕ್, ಈ ಹಿಂದೆ ಕೂಡ ಸ್ಮಾರ್ಟ್ ಮೀಟರ್ ಹಗರಣದ ವಿರುದ್ಧ ಒಂದು ಕ್ಯಾಂಪೇನ್ ಅನ್ನ ಕೂಡ ಮಾಡಲಾಗಿತ್ತು. ಆದ್ರೆ ಆ ಒಂದು ಕ್ಯಾಂಪೇನ್ ಆ ಒಂದು ಮುಂದುವರಿದ ಭಾಗವಾಗಿ ನೋಡೋದಾದ್ರೆ ಇವತ್ತು ಬಿಜೆಪಿಯ ನಿಯೋಗ ರಾಜ್ಯಪಾಲರನ್ನ ಭೇಟಿ ಮಾಡಿದೆ. ಇನ್ನ ಭೇಟಿ ಮಾಡಿದಂತಹ ಸಂದರ್ಭದಲ್ಲಿ ಏನೆಲ್ಲ ಚರ್ಚೆಗಳಾಗಿರಬಹುದು, ಈ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ ಇದೆ?
ಎಸ್ ಕಾವ್ಯ, ಈಗಾಗಲೇ ಏನು ಸ್ಮಾರ್ಟ್ ಮೀಟರ್ ವಿಚಾರವಾಗಿ ವಿರೋಧ ಪಕ್ಷಗಳು ತೀವ್ರವಾಗಿ ಇದನ್ನು ಟೀಕೆ ಕೂಡ ಮಾಡ್ತಿದೆ. ಇದ್ರ ವಿರುದ್ಧ ನೇರವಾಗಿ ಅಂದರೆ ಸ್ಮಾರ್ಟ್ ಮೀಟರ್ ಯಾವಾಗಿಂದ ಅನೌನ್ಸ್ ಆಯಿತು ಆ ಸಂದರ್ಭದಿಂದಲೂ ಕೂಡ ಇದ್ರ ಬಗ್ಗೆ ಹೋರಾಟ ಮಾಡ್ತಾನೆ ಇದ್ದಾರೆ. ಏನಂದರೆ ಪ್ರಮುಖವಾದ ಕಾರಣಗಳು ಇಲ್ಲಿ ಏನಂದರೆ ಸ್ಮಾರ್ಟ್ ಮೀಟರ್ ಈ ಹಿಂದೆ ಅಳವಡಿಕೆ ಬಗ್ಗೆ ಯಾವುದೇ ಕೂಡ ಸ್ಪಷ್ಟವಾದ ನಿರ್ಧಾರ ಇರಲಿಲ್ಲ ಮತ್ತು ಈಗ ಸ್ಮಾರ್ಟ್ ಮೀಟರ್ ಅಳ ಅಳವಡಿಕೆ ಕಡ್ಡಾಯ ಮಾಡಿದ್ದಾರೆ. ಅದನ್ನು ಹೊರತುಪಡಿಸಿ ಮತ್ತು ದರ ಏರಿಕೆ ಕೂಡ ಆಗಿದೆ. ಈಗ ಸ್ಮಾರ್ಟ್ ಮೀಟರ್ನ ದರ ಒಂಬತ್ತು ಸಾವಿರ ಹತ್ತತ್ರ ಇದೆ. ಈ ಹಿಂದೆ ಮೀಟರ್ನ ದರ ಎರಡರಿಂದ ಮೂರು ಸಾವಿರ ರೂಪಾಯಿಗೆ ಲಭ್ಯವಾಗ್ತಿತ್ತು, ಈಗ ಒಂಬತ್ತು ಸಾವಿರ ರೂಪಾಯಿ ಆಗಿದೆ. ಮತ್ತೆ ಈ ಸ್ಮಾರ್ಟ್ ಮೀಟರ್ ಅಳವಡಿಕೆ ಮಾಡೋದಕ್ಕೆ ಟೆಂಡರನ್ನು ರಾಜಶ್ರೀ ಎಲೆಕ್ಟ್ರಿಕಲ್ಸ್ ಅನ್ನೋ ಒಂದು ಒಂದು ಕಂಪನಿಗೆ ಕೂಡ ಕಾಂಟ್ರಾಕ್ಟ್ ನೀಡಲಾಗುತ್ತೆ. ಇವರು ಈ ಹಿಂದೆ ರಾಜಶ್ರೀ ಎಲೆಕ್ಟ್ರಿಕಲ್ಸ್ ಕೇವಲ ಪೋಲ್ ಮ್ಯಾನುಫ್ಯಾಕ್ಚರರ್ಸ್ ಆಗಿರ್ತಾರೆ. ಅವರಿಗೆ ಈ ಕಾಂಟ್ರಾಕ್ಟ್ ನೀಡೋದಕ್ಕೆ ತೀವ್ರ ವಿರೋಧ ಕೂಡ ವ್ಯಕ್ತವಾಗುತ್ತೆ. ಇದ್ರ ವಿರುದ್ಧ ಸಾಕಷ್ಟು ಬಾರಿ ಅಂದರೆ ಎರಡು ಬಾರಿ ಹೋಗಿ ರಾಜ್ಯಪಾಲರನ್ನ ಕೂಡ ಭೇಟಿ ಮಾಡ್ತಾರೆ.
ಒಂದ್ ಕಡೆ ಬಿಜೆಪಿ ನಿಯೋಗ ಕಂಪ್ಲೀಟ್ಲಿ ಇದ್ರ ವಿರುದ್ಧ ರಾಜ್ಯಪಾಲರಿಗೆ ಹೋಗಿ ಭೇಟಿ ಮಾಡೋದಾಗಿರ್ಬೋದು, ಮತ್ತೆ ಒಂದ್ ರೀತಿ ವಾಗ್ದಾಳಿ ಮಾಡೋದಾಗಿರ್ಬೋದು, ಮತ್ತೆ ಪ್ರತ್ಯೇಕವಾಗಿ ಪ್ರೆಸ್ ಮೀಟ್ಗಳನ್ನು ಮಾಡಿ ಕಂಪ್ಲೀಟ್ಲಿ ಸ್ಮಾರ್ಟ್ ಮೀಟರ್ ಯಾವ ರೀತಿಯಾಗಿ ಅಳವಡಿಕೆ ಆಗುತ್ತೆ, ಅದು ಯಾವ ರೀತಿಯಾಗಿ ಅದರಲ್ಲಿ ಅಕ್ರಮ ನಡೆಯುತ್ತೆ ಅನ್ನೋ ಒಂದು ಒಂದಿಷ್ಟು ವಿವರಗಳನ್ನು ಕೂಡ ಅಶ್ವಥ್ ನಾರಾಯಣ ಅವರು ನೀಡಿದರು. ತದನಂತರ ಇದರಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ಕೋಟಿಯಷ್ಟು ಹಗರಣ ಕೂಡ ಆಗುವ ಸಾಧ್ಯತೆಗಳಿದೆ ಅಂತ ಕಂಪ್ಲೀಟ್ಲಿ ಈ ಡೀಟೇಲನ್ನು ಕೂಡ ನೀಡಿದರು. ಮತ್ತೆ ಇವತ್ತು ಈ ಸ್ಮಾರ್ಟ್ ಮೀಟರ್ ವಿಚಾರವಾಗಿ ಮತ್ತೆ ರಾಜ್ಯಪಾಲರಿಗೆ ಹೋಗಿ ಭೇಟಿ ನೀಡಿ ಜಾರ್ಜ್ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಹೇಳಿ ಈಗಾಗಲೇ ಮನವಿ ಕೂಡ ಮಾಡಿದ್ದಾರೆ. ಮತ್ತೆ ಈ ಹಿಂದೆ ಲೋಕಾಯುಕ್ತಕ್ಕೆ ಏನು ದೂರನ್ನ ನೀಡಿದ್ರು ಆ ವಿಚಾರವನ್ನು ಕೂಡ ಇವತ್ತು ರಾಜ್ಯಪಾಲರ ಜೊತೆ ಚರ್ಚೆ ಮಾಡಿದ್ದಾರೆ. ಅಂದ್ರೆ ಈ ಹಿಂದೆ ನಾವು ಲೋಕಾಯುಕ್ತಕ್ಕೂ ಕೂಡ ದೂರು ನೀಡಿದ್ವಿ, ಅಲ್ಲಿ ಯಾವುದೇ ಎಫ್ I R ಕೂಡ ಇಲ್ಲಿವರೆಗೂ ದಾಖಲಾಗಿಲ್ಲ, ಯಾಕೆ ದಾಖಲಾಗಿಲ್ಲ ಅಂತ ಈ ಬಗ್ಗೆ ಕೂಡ ರಾಜ್ಯಪಾಲರ ಜೊತೆ ಚರ್ಚೆ ಮಾಡಿ ಮತ್ತು ಅನೇಕ ವಿಷಯಗಳು ಅಂದ್ರೆ ಈಗಾಗಲೇ ಸ್ಮಾರ್ಟ್ ಮೀಟರ್ ಅಳವಡಿಕೆ ಯಾಕೆ ಕಡ್ಡಾಯ ಮಾಡಬೇಕು ಅನ್ನೋ ಎಲ್ಲ ಅಂಶಗಳು ಅಂದ್ರೆ ಸರ್ಕಾರಕ್ಕೆ ನೇರವಾಗಿ ರಾಜ್ಯಪಾಲರಿಂದ ಪ್ರಶ್ನೆ ಮಾಡುವಂತ ಕೆಲಸಕ್ಕೆ ಈಗಾಗಲೇ ಬಿಜೆಪಿ ನಿಯೋಗ ಮುಂದಾಗಿದೆ ಅಂತಾನೆ ಹೇಳ್ಬೋದು. ಕಾವ್ಯ.
Yes, thank you Vivek ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸುದ್ದಿ ಮುಂದುವರಿಯುತ್ತೆ ಆಫ್ಟರ್ ಎ ಶಾರ್ಟ್ ಬ್ರೇಕ್.
ಪ್ರದಕ್ಷಿಣೆಯೋ ಪರಿಹಾರವೋ ವೀಕ್ಷಿಸಿ ಐದು ಐವತ್ತೇಳಕ್ಕೆ ನೇರ ಪ್ರಸಾರದಲ್ಲಿ.
ಅಣ್ಣಯ್ಯ ಸಿನಿಮಾ ಇನ್ನೂ ನೋಡಿಲ್ಲ ಮಧುಬಾಲ. ಶೂಟಿಂಗ್ ಮಾಡಿದ್ದಷ್ಟೇ, ಇವತ್ತಿಗೂ ಹೆಂಗಿದೆ ಅಂತ ಜೋಡಿ. ಯಾರು ಕರೆದು ಅವಕಾಶ ಕೊಡೋದು ಬೇಡ ಅಂದಿದ್ದೇಕೆ ಈ ನಟಿ?
ಯಾವನ ಪೆಕ್ರ ಕಣೆ, ನಮ್ಮನ್ನೇ ಫಾಲೋ ಮಾಡ್ತಿದ್ದಾನೆ. ಯಾರೇ ಇದು?
ನಾನೇ ಅದು. ಯೋ, ಈ ಕರಿ ಕಲರ್ ಯಾಕೆ ಇವ್ರಿಗೆ ತಂದು ಕೊಡ್ತೀಯ?
ಅವ್ರು ಕೇಳಿದ್ರು ಅದಕ್ಕೆ ಕೊಡ್ತಾ ಇದ್ದೀನಿ ಸರ್.
ಅವ್ರು ಏನ್ ಕೇಳಿದ್ರು ತಂದು ಕೊಟ್ಟು ಬಾಯಿಗೆ ಊದ್ ಬಿಡ್ತೀಯಾ? ತಗೊಂಡೋಗಯ್ಯ.
ಅಣ್ಣಯ್ಯನ ಚೆಲುವೆ ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ. Welcome back. ಹೆಣ್ಮಕ್ಳೇ, ನೀವೇನಾದ್ರೂ ಮೆಟ್ರೋದಲ್ಲಿ ಪ್ರಯಾಣ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಹುಷಾರಾಗಿರ್ಲೇಬೇಕು, ಈ ಸುದ್ದಿಯನ್ನ ನೀವು ನೋಡ್ಲೇಬೇಕು. ಮೆಟ್ರೋದಲ್ಲಿ ಪ್ರಯಾಣಿಸುವಂತಹ ಹೆಣ್ಮಕ್ಳೇ ಹುಷಾರ್, ನಿಮ್ಗೆ ಗೊತ್ತಿಲ್ಲದೆ ಹಾಗೆ ವಿಡಿಯೋವನ್ನ ರೆಕಾರ್ಡ್ ಮಾಡಲಾಗುತ್ತೆ, ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡಲಾಗುತ್ತೆ. ಇನ್ಮುಂದೆ ಮೆಟ್ರೋದಲ್ಲಿ ಪ್ರಯಾಣ ಮಾಡುವಾಗ ಎಚ್ಚರದಿಂದ ಇರಬೇಕು ಹೆಣ್ಣು ಮಕ್ಕಳು. ಇನ್ಮುಂದೆ ಮೆಟ್ರೋದಲ್ಲಿ ಪ್ರಯಾಣಿಸುವಂತಹ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಕೂಡ ಎಚ್ಚರವಾಗಿರ್ಬೇಕು. ಹೆಣ್ಮಕ್ಳಿಗೆ ನಮ್ಮ ಮೆಟ್ರೋ ಕೂಡ ಸೇಫ್ ಅಲ್ವಾ ಎನ್ನುವಂತಹ ಪ್ರಶ್ನೆ ಕೂಡ ಇದೀಗ ಎದುರಾಗಿರುವಂತದ್ದು. ಬೆಂಗಳೂರು ಮೆಟ್ರೋದಲ್ಲಿ ಇದೆಂತಹ ನೀಚ ಕೃತ್ಯ ಅಂತಂದ್ರೆ ನೀವು ಕೂಡ ಬೆಚ್ಚಿ ಬೆರಗಾಗ್ತೀರಾ. ಮೆಟ್ರೋದಲ್ಲಿ ಪ್ರಯಾಣ ಮಾಡುವಂತಹ ಹೆಣ್ಮಕ್ಳು ಇನ್ಮುಂದೆ ಹುಷಾರಾಗಿರ್ಬೇಕು. ಯಾಕಂದ್ರೆ ನಿಮಗ್ ಗೊತ್ತಿಲ್ಲದೆ ಇರೋ ಹಾಗೆ ವಿಡಿಯೋ ರೆಕಾರ್ಡ್ ಮಾಡ್ತಾರೆ, ಅದನ್ನ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಬಿಡ್ತಾರೆ. ಇದೆಲ್ಲ ಜಸ್ಟ್ ಒಂದೇ ಒಂದು ಇಂಟೆನ್ಷನ್, ಫಾಲೋವರ್ಸ್ ಗೇನ್ ಮಾಡ್ಕೊಳ್ಳೋಕ್ ಮಾತ್ರ. ಇನ್ನ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ, ಬೆಂಗಳೂರಿನ ಗ್ರೀನ್ ಲೈನ್ ಮೆಟ್ರೋ ಹಾಗೆ ಪರ್ಪಲ್ ಲೈನ್ ಮೆಟ್ರೋ, ಈ ಎರಡೂ ಮೆಟ್ರೋಗಳಲ್ಲೂ ಕೂಡ ಕಿಡಿಗೇಡಿಗಳು ವಿಡಿಯೋ ಮಾಡಿದ್ದಾರೆ. ಹೆಣ್ಣು ಮಕ್ಕಳ ಒಂದು ವಿಡಿಯೋ ಮಾಡಿ ಹರಿಬಿಟ್ಟಿರುವಂತದ್ದು ಸಾಮಾಜಿಕ ಜಾಲತಾಣದಲ್ಲಿ. ಇನ್ನ ಸಿಲಿಕಾನ್ ಸಿಟಿಯ ಮೆಟ್ರೋದಲ್ಲಿ ಕಾಮುಕರ ಹಾವಳಿ ಹೆಚ್ಚಾಗಿದೆ. ರಹಸ್ಯವಾಗಿ ಮೆಟ್ರೋದಲ್ಲಿ ಯುವತಿಯರ ವಿಡಿಯೋವನ್ನ ಸೆರೆ ಮಾಡಲಾಗ್ತಾ ಇತ್ತು. ಮೊಬೈಲ್ನಲ್ಲಿ ಯುವತಿಯರ ಹಾಗೆ ಮಹಿಳೆಯರ ವಿಡಿಯೋವನ್ನ ಕ್ಯಾಪ್ಚರ್ ಮಾಡಲಾಗ್ತಾ ಇತ್ತು. ಹದಿಮೂರಕ್ಕೂ ಹೆಚ್ಚು ವಿಡಿಯೋ ಅಪ್ಲೋಡ್ ಮಾಡಿದ್ದಾನೆ ಅಪರಿಚಿತನೊಬ್ಬ ತನ್ನ ಇನ್ಸ್ಟಾಗ್ರಾಂ ಖಾತೆಯ ಮೂಲಕ. ಮೆಟ್ರೋ ಕ್ಲಿಕ್ಸ್ ಎನ್ನುವಂತಹ ಅಕೌಂಟ್ನಲ್ಲಿ ಅಪ್ಲೋಡ್ ಕೂಡ ಮಾಡಲಾಗಿರುವಂತದ್ದು Bengaluru Metro ಕ್ಲಿಕ್ಸ್. ಇನ್ನ ಏಪ್ರಿಲ್ ಹನ್ನೊಂದರಿಂದ ಇನ್ಸ್ಟಾದಲ್ಲಿ ವಿಡಿಯೋ ಅಪ್ಲೋಡ್ ಮಾಡಲಾಗಿದೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇನ್ನ Bengaluru Metro ಕ್ಲಿಕ್ಸ್ ಎನ್ನುವಂತಹ ಅಕೌಂಟ್ ಅನ್ನ, ಇದು ಇನ್ಸ್ಟಾಗ್ರಾಮ್ ಅಕೌಂಟ್ ಆಗಿದೆ. ಈ ಇನ್ಸ್ಟಾಗ್ರಾಮ್ ಅಕೌಂಟ್ ಮೂಲಕ ಮೆಟ್ರೋದಲ್ಲಿರ್ತಕ್ಕಂಥ, ಮೆಟ್ರೋದಲ್ಲಿ ಓಡಾಡುವಂತಹ, ಮೆಟ್ರೋ ಸ್ಟೇಷನ್ ಅಲ್ಲಿ ಇರುವಂತಹ ಹುಡುಗಿಯರ ಅಸಭ್ಯವಾದಂತಹ ಒಂದು ಚಿತ್ರಗಳನ್ನ, ಫೋಟೋಗಳನ್ನ, ವಿಡಿಯೋಗಳನ್ನ ಸೆರೆ ಹಿಡಿದು ಈ ಒಂದು ಪೇಜ್ ನಲ್ಲಿ ಅಪ್ಲೋಡ್ ಮಾಡಲಾಗ್ತಾ ಇತ್ತು. ಇನ್ನ ಫಾಲೋವರ್ಸ್ ನೀವು ಕೂಡ ಗಮನಿಸಬಹುದಾಗಿದೆ, ಐದ್ ಸಾವಿರದ ಎಂಟುನೂರ ಏಳು ಮಂದಿ ಫಾಲೋವರ್ಸ್ ಇರುವಂತದ್ದು. ಇನ್ನ ಟೆಲಿಗ್ರಾಮ್ ಲಿಂಕ್ ಬೇರೆ ಹಾಕಿದ್ದಾರೆ ಈ ಒಂದು ಖಾತೆಯಲ್ಲಿ. ಅಂದ್ರೆ ಇನ್ನಷ್ಟು ವಿಡಿಯೋಸ್ಗಾಗಿ, ಇನ್ನಷ್ಟು ಫೋಟೋಸ್ಗಾಗಿ ಟೆಲಿಗ್ರಾಮ್ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಎನ್ನುವಂತಹ ಒಂದು ಮೆಸೇಜ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಏಪ್ರಿಲ್ ಹನ್ನೊಂದರಿಂದ ಹದಿಮೂರಕ್ಕೂ ಹೆಚ್ಚು ವಿಡಿಯೋಗಳು ಹಾಗೆ ಫೋಟೋಗಳು ಈ ಒಂದು ಖಾತೆಯಿಂದ ಅಪ್ಲೋಡ್ ಆಗಿರುವಂತದ್ದು. ಇನ್ನ ಮೆಟ್ರೋದಲ್ಲಿ ಹುಡುಗಿಯರ ಆಕ್ಷೇಪಾರ್ಹ ವಿಡಿಯೋವನ್ನ ಸೆರೆ ಹಿಡಿಯಲಾಗಿತ್ತು. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ವ್ಯಾಪಕ ಆಕ್ರೋಶದ ಬೆನ್ನಲ್ಲೇ ಎಲ್ಲಾ ವಿಡಿಯೋವನ್ನ ಕೂಡ ಡಿಲೀಟ್ ಮಾಡಲಾಗಿದೆ. ಇದು ಆಘಾತಕಾರಿ ಸಂಗತಿ ಅಂತ ಸಂಸದ PC Mohan ತಿಳಿಸಿದ್ದಾರೆ. ಇನ್ನ ಈ ಕುರಿತಂತೆ ಟ್ವೀಟ್ ಕೂಡ ಮಾಡಿರುವಂತದ್ದು. ಇದು ಆಘಾತಕಾರಿ ಸಂಗತಿಯಾಗಿದೆ. ಮೆಟ್ರೋದಲ್ಲಿ ಗೊತ್ತಿಲ್ಲದೆ ಇರುವಂತಹ ಹುಡುಗಿಯರ ಗೊತ್ತಿಲ್ಲದೆ ಇರುವ ಹಾಗೆ ಒಂದು ಆಕ್ಷೇಪಾರ್ಹ ಅಸಭ್ಯವಾದಂತಹ ವಿಡಿಯೋವನ್ನ ಸೆರೆ ಹಿಡಿಯೋದು, ಈ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಅಪ್ಲೋಡ್ ಮಾಡೋದು, ನಂತರ ಲೈಕ್ಸು ಕಮೆಂಟ್ಸ್ಗೋಸ್ಕರ ಈ ರೀತಿ ಮಾಡ್ಲಾಗ್ತಾ ಇತ್ತು ಎನ್ನುವಂತಹ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಇದರ ನಡುವೆ ಸಾರ್ವಜನಿಕರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮೆಟ್ರೋದಲ್ಲಿ ವಿಡಿಯೋ ಮಾಡಿದ್ದಂತಹ ಸಂಬಂಧ ಇದೀಗ ಎಫ್ಐಆರ್ ದಾಖಲಾಗಿದೆ.
ಬೆಂಗಳೂರಿನ Banashankari Police ಠಾಣೆಯಲ್ಲಿ ಎಫ್ಐಆರ್ ದಾಖಲು ಮಾಡಲಾಗಿರುವಂತದ್ದು. ಸುಮೋಟೋ ಕೇಸ್ ಸುಮೋಟೋ ಕೇಸ್ ದಾಖಲಿಸಿಕೊಂಡು ಪೊಲೀಸರು ತನಿಖೆಗೆ ಇಳಿದಿದ್ದಾರೆ. ಇನ್ನ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಯಾವ ಲಿಂಕ್ ನಿಂದ ಅಪ್ಲೋಡ್ ಆಗಿದೆ ಎನ್ನುವಂತಹ ಪರಿಶೀಲನೆಗೆ ಕೂಡ ಮುಂದಾಗಿದ್ದಾರೆ ಬನಶಂಕರಿ ಪೊಲೀಸರು. ಇನ್ನ ಕೇಸ್ ದಾಖಲಿಸಿಕೊಂಡು ಬನಶಂಕರಿ ಪೊಲೀಸರು ತನಿಖೆಗೆ ಮುಂದಾಗಿರುವಂತದ್ದು. ಇನ್ನ ಪೇಜ್ ಮಾಲೀಕ ಯಾರಿದ್ದಾನೆ ಅವನ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎನ್ನುವಂತಹ ಒಂದು ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ಡಿಸಿಪಿಎಸ್ ಏನ್ ಮಾತನಾಡಿದ್ದಾರೆ ನೋಡ್ಕೊಂಡು ಬರೋಣ.
ದಾಖಲಾಗಿದೆ. ಆ, ವಿಶೇಷವಾಗಿ ಆ, ಮಹಿಳಾ ಪ್ರಯಾಣಿಕರ ಒಂದು ಅವರ ಆ, ಗೆ ಗೊತ್ತಾಗಲಾರದ ಹಾಗೆ ಅವರ ಒಂದು ಚಿತ್ರೀಕರಣ ಮಾಡಿ ಆ ಫೋಟೋಗಳು ಮತ್ತು ವಿಡಿಯೋಗಳನ್ನ ಇನ್ಸ್ಟಾಗ್ರಾಮ್ನಲ್ಲಿ ಹರಿಬಿಡುವ ಮೂಲಕ ಆ, ಅಪರಾಧ ಎಸಗಿದ್ದಾರೆ ಎಂಬು ಎಂದು ಆ, ನಮ್ಮ Banashankari Police ಠಾಣೆಯಲ್ಲಿ ನಿನ್ನೆ ಆ, ಪ್ರಕರಣ ದಾಖಲಾಗಿದೆ. ಪ್ರಕರಣ ವಾಯರಿಸಂ ಹಾಗೂ ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ ಅಡಿಯಲ್ಲಿ ವಾಯರಿಸಂ ಬಿ ಎನ್ ಎಸ್ ಹಾಗೂ ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ ಅಡಿಯಲ್ಲಿ ದಾಖಲು ಮಾಡಿಕೊಳ್ಳಲಾಗಿದೆ. ಹಾಗೂ ಆ,
ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಲಕ್ಷ್ಮೀ ಬಾಗಲಕೋಟೆ. ಎಸ್ ಲಕ್ಷ್ಮೀ ಬಾಗಲಕೋಟೆ, ಇದು ನಿಜಕ್ಕೂ ಕೂಡ ಒಂದು ವಿಕೃತಿಯಾದಂತಹ ಒಂದು ಘಟನೆ ಅಂತಾನೆ ಹೇಳ್ಬೋದು. ಇನ್ನ ಈ ಕುರಿತಂತೆ ಸೋಷಿಯಲ್ ಮೀಡಿಯಾದಲ್ಲಿ ಏನೆಲ್ಲ ಚರ್ಚೆ ಆಗ್ತಾ ಇದೆ, ಹಾಗೆ ಸಾರ್ವಜನಿಕರು ಏನೆಲ್ಲ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ?
ಎಸ್ ಕಾವ್ಯ, ಈಗಾಗ್ಲೇನು ಸೋಷಿಯಲ್ ಮೀಡಿಯಾ ಅನ್ನುವಂತಹದ್ದು ಸಾಕಷ್ಟು ಕಡೆಗಳಲ್ಲಿ ಒಂದ್ ರೀತಿಲಿ ಮನರಂಜನೆ ಹಾಗೂ ಕಲೆಯ ಪ್ಲಾಟ್ಫಾರ್ಮ್ ಆಗಿ ಹಿಂದೆ ಇತ್ತು ಅಂತ ಹೇಳ್ಬೋದು. ಆದ್ರೆ ಇವತ್ತಿನ ದಿನಗಳಲ್ಲಿ ಎಲ್ಲವೂ ಸಹ ಸೋಷಿಯಲ್ ಮೀಡಿಯಾದಲ್ಲಿ ಸಂಪೂರ್ಣವಾಗಿ ಬರ್ತಾ ಇರೋದ್ರಿಂದಾಗಿ ಸೋಷಿಯಲ್ ಮೀಡಿಯಾ ಒಂದು ಬೇರೆ ರೀತಿಯಲ್ಲೇ ಇದು ಪರಿಣಾಮವನ್ನ ಬೀರ್ತಾ ಇದೆ ಅನ್ನುವಂಥದ್ದು ನಮ್ಗೆ ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂತಹದ್ದು. ಈಗ ಸೋಷಿಯಲ್ ಮೀಡಿಯಾ ಮೂಲಕ ತಮ್ಮ ಕಲೆಯನ್ನ ಹೊರಗೆ ಹಾಕ್ತಾ ಇದ್ರು. ಆದ್ರೆ ಇಲ್ಲೊಬ್ಬ ಕಿಡಿಗೇಡಿ ಯಾರು ಅಂತಾನೂ ಸಹ ಇನ್ನೂ ಸ್ಪಷ್ಟತೆಯನ್ನ ಸಿಕ್ಕಿಲ್ಲ. ಆದ್ರೆ ಇದೇನು Metro Chicks ಅನ್ನುವಂತ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಇಂದ, ಖಾತೆಯಿಂದ ಒಂದಷ್ಟು ವಿಡಿಯೋಗಳು ಈಗಾಗಲೇ ವೈರಲ್ ಆಗ್ತಾ ಇರುವಂತದ್ದು. ಕಳೆದ ಏಪ್ರಿಲ್ ಹನ್ನೊಂದರಿಂದ ಇನ್ಸ್ಟಾಗ್ರಾಮ್ ನಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡುವುದಕ್ಕೆ ಈಗಾಗಲೇ ಶುರು ಮಾಡಿರುವಂತದ್ದು. ಇದುವರೆಗೆ ಹತ್ತು ವಿಡಿಯೋಗಳನ್ನ ಹಾಕಿದ್ದಾರೆ. ಆದ್ರೆ ಹಾಕಿರುವಂತಹ ಎಲ್ಲಾ ವಿಡಿಯೋ ಸಹ ಏನು ಸಂಪೂರ್ಣವಾಗಿ ರಹಸ್ಯವಾಗಿ ಮಾಡಿರುವಂತಹ ಮೆಟ್ರೋದಲ್ಲಿ ಮಹಿಳೆಯರು ಓಡಾಡುವ ಸಂದರ್ಭದಲ್ಲಿ ಅಥವಾ ಅವರಿಗೆ ಗೊತ್ತಾಗದಿರುವ ರೀತಿಯಲ್ಲಿ ವಿಡಿಯೋಗಳನ್ನ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡಿರುವಂತದ್ದು. ಸುಮಾರು ಹತ್ತು ವಿಡಿಯೋಗಳನ್ನ ಹಾಕಲಾಗಿರುವಂತದ್ದು. ಸೊ ಏನು ಐದ್ ಸಾವಿರಕ್ಕೂ ಹೆಚ್ಚು ಜನರು ಈಗಾಗಲೇ ಈ ಖಾತೆಗೆ ಫಾಲೋವರ್ಸ್ ಸಹ ಕಂಡು ಬಂದಿರುವಂತದ್ದು. ಯಾವಾಗ ಈ ವಿಡಿಯೋಗಳು ವೈರಲ್ ಆಗೋದಕ್ಕೆ ಶುರುವಾಯ್ತು ಆಗ ಜನರು ಆಕ್ರೋಶವನ್ನ ಹೊರಹಾಕ್ತಾ ಇರುವಂತಹದ್ದು. ಸಂಪೂರ್ಣವಾಗಿ ಅಂದ್ರೆ ಆ ಅಕೌಂಟ್ ಇಂದ ಬೇರೆ ಯಾರನ್ನೂ ಸಹ ಫಾಲೋ ಮಾಡ್ತಾ ಇಲ್ಲ. ಆದ್ರೆ ಆ ಅಕೌಂಟ್ಗೆ ಐದ್ ಸಾವಿರಕ್ಕೂ ಹೆಚ್ಚು ಜನರು ಈಗಾಗಲೇ ಫಾಲೋ ಮಾಡ್ತಾ ಇರುವಂತದ್ದು. ಜನರು ಈ ವಿಡಿಯೋಗಳನ್ನ ನೋಡಿದ ಬಳಿಕ ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ ವಿಡಿಯೋಗಳನ್ನ ಮಾಡೋದ್ರ ಮೂಲಕ. ಜೊತೆಗೆ ಆ ಅಕೌಂಟ್ಗೆ ಏನು ರಿಪೋರ್ಟ್ ಅನ್ನ ಸಹ ಈಗಾಗಲೇ ಮಾಡಿರುವಂತದ್ದು. ಇದನ್ನ ಗಮನಿಸಿರುವಂತಹ ಸ್ಥಳೀಯರು ಒಂದಷ್ಟು ವಿಡಿಯೋಗಳನ್ನ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ಹರಿಬಿಟ್ಟಿರುವಂತದ್ದು.
Okay
ಅದಾದ ಬಳಿಕ Banashankari Police ಠಾಣೆಯಲ್ಲೂ ಸಹ ಈಗಾಗಲೇ ಏನು ಎಫ್ I R ಅನ್ನು ಸಹ ದಾಖಲಾಗಿರುವಂತದ್ದು. ಇದಾದ ಬಳಿಕ ಮೆಟ್ರೋ ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಇನ್ನೂ ಕ್ರಮಗಳನ್ನ ಕೈಗೊಂಡಿಲ್ಲ.
okay
ಅವ್ರು ಏನ್ ಕ್ರಮಗಳನ್ನ ಕೈಗೊಳ್ತಾರೆ, ಏನ್ ಹೇಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿರುವಂತದ್ದು. Kavya.
yes, thank you Lakshmi ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಬೆಂಗಳೂರಿನ ಕೋರಮಂಗಲದಲ್ಲಿ ಮರ ಬಿದ್ದು ವ್ಯಕ್ತಿ ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ಬೆಂಗಳೂರಿನ ಕೋರಮಂಗಲದಲ್ಲಿ ಮರ ಬಿದ್ದು ವ್ಯಕ್ತಿ ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ಬೈಕ್ನಲ್ಲಿ ತೆರಳ್ತಾ ಇದ್ದಾಗ ಮರ ಬಿದ್ದು ಮೂಡಲಗಿರಿ ಸಾವನ್ನಪ್ಪಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಬೈಕ್ನಲ್ಲಿ ತೆರಳ್ತಾ ಇದ್ರು, ಏಕಾಏಕಿ ಮರ ತಲೆ ಮೇಲೆ ಬಿದ್ದಿದೆ. ಇನ್ನ ಬೈಕ್ನಲ್ಲಿ ಮೂಡಲಗಿರಿ ಹಾಗೂ ಇನ್ನೋರ್ವ ವ್ಯಕ್ತಿ ಹೋಗ್ತಾ ಇದ್ರು, ಇಬ್ಬರು ಬೈಕ್ ಸವಾರರು ಇದ್ರು. ಈ ವೇಳೆ ಏಕಾಏಕಿ ಮರ ಬಿದ್ದು ಮೂಡಲಗಿರಿ ಎನ್ನುವಾತ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಇನ್ನ ಸೇಂಟ್ ಜಾನ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದ್ರೆ ಮೃತ ಮೂಡಲಗಿರಿ ಎಲೆಕ್ಟ್ರಿಷಿಯನ್ ಆಗಿ ಕೆಲಸವನ್ನ ಕೂಡ ಮಾಡ್ತಾ ಇದ್ರು. ಬೆಂಗಳೂರಿನ ಆಡುಗೋಡಿ ನಿವಾಸಿಯಾಗಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಇನ್ನ ಕಳೆದ ಮೂರು ದಿನಗಳಿಂದ ಭಾರಿ ಮಳೆಗೆ ಆಗ್ತಾ ಇದೆ. ಇನ್ನ ಈ ಒಂದು ಭಾರಿ ಮಳೆಗೆ ಒಟ್ಟು ಬೆಂಗಳೂರಿನಲ್ಲಿ ಈಗ ನಾಲ್ಕು ನಾಲ್ಕು ಸಾವ ಆಗಿರುವಂತದ್ದು. ಇದಾಗಿತ್ತು ಈವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega.